ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಬಟಾಟಿ ತವಾ ಫ್ರೈ ಅಂತೇಳಿ ಮಾಡಾಕತ್ತೀನಿ ರೀ. ಇದು ರೊಟ್ಟಿ ಎಂಬಲ್ಲಿ, ಚಪಾತಿ ಎಂಬಲ್ಲಿ, ಅನ್ನದ ಹಿಂಬಲ್ಲಿ, ಸೈಡ್ ರೀ, ಎಲ್ಲದ್ರ ಹಿಂಬಲ್ಲಿನೂ ಚಲೋ ಹತ್ತೈತೆ ರೀ ಇದು ಬಟಾಟಿ ಪ ತವಾ ಫ್ರೈ ಅಂಥೇಳಿ. ನಾನು ದೊಡ್ಡ ಎರಡು ಬಟಾಟಿ ತೊಗೊಂಡೀನಿ ನೋಡಿರಿ. ಇಂಥವು ಎರಡು ದೊಡ್ಡ ತೊಗೊಂಡ್ವಿ ಅಂದ್ರೆ ಬಟಾಟಿ ಫ್ರೈಯ ಒಂದು ಇಬ್ಬರು ಮೂರು ಮಂದಿಗೆ ಕರೆಕ್ಟಾಗಿ ಆಗಿಬಿಡ್ತೈತೆ ರೀ ಇದು. ಯಾಕಂದ್ರೆ ಸಣ್ಣ ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ, ಎಲ್ಲರೂ ಭಾಳ ಇಷ್ಟಪಡ್ತಾರೆ ಇವನ್ನ. ಹಿಂಗೆ ಮ್ಯಾಲಿನ ಸಿಪ್ಪೆ ಎಲ್ಲ ತೆಗಿಯಾಕತ್ತೀನಿ ನೋಡಿರಿ. ಸಿಪ್ಪೆ ತೆಗೆದ್ರೂ ಬರ್ತೈತಿ, ತೆಗಿಲಿಲ್ಲ ಅಂದರೂ ಸ್ವಚ್ಛಗೆ ತೊಳೆದು ಹಂಗೆ ಕಟ್ ಮಾಡಿ ಮಾಡಿದರೂ ಬರ್ತೈತೆ ರೀ. ಸಿಪ್ಪೆ ತೆಗಿಬೇಕಂತೇನಿಲ್ಲ, ನಿಮ್ಮ ಅನುಕೂಲ ರೀ. ತೆಗಿತಾನಂದ್ರೆ ತೆಗೀರಿ, ನಾನು ತೆಗಿಯಾಕತ್ತೀನಿ ನೋಡಿರಿ. ಈಗ ಸಿಪ್ಪೆ ಮ್ಯಾಲಿಂದೆಲ್ಲ ಸಿಪ್ಪೆ ಎಲ್ಲ ತಿಕ್ಕೊಂಡ್ರೆ ಒಂದು ಎರಡು ಬಟಾಟಿ ಎಷ್ಟು ದೊಡ್ಡ ಇರ್ತಾವಲ್ಲ ಅಷ್ಟು ದೊಡ್ಡ ತವಾ ಫ್ರೈ ಚಲೋ ಆಗ್ತೈತೆ ರೀ. ಇದು ರವೆ ಹಚ್ಚಿ ನಾವು ಫ್ರೈ ಮಾಡ್ತೀವಲ್ಲ, ಭಾಳ ಚಲೋ ಆಕೈತೆ ರೀ ಇದು. ಸಣ್ಣವೂ ಚಲೋ ಆಗ್ತವೆ, ಸಣ್ಣ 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 ಆಗ್ತಾವಲ್ಲ ಅವು ಅಷ್ಟೊಂದು ಸರಿಯಾಗಿ ಆಗೋದಿಲ್ಲ. ದೊಡ್ಡ ದೊಡ್ಡ ಇದ್ವು ಅಂದ್ರೆ ಚಲೋ ಆಗ್ತೈತೆ ರೀ ಇದು ಬಟಾಟಿ. ಅವನೀಗ ಸ್ವಲ್ಪ ನೀರಾಗ ಹಾಕಿ ತೊಳ್ಕೊಂಡ್ರೆ ಅವನ್ನ ಬಟಾಟಿ ಏನು ಮ್ಯಾಲಿನ ಸಿಪ್ಪೆ ಅದು ಏನು ತೆಗೆದ್ರಲ್ಲ ಅದೆಲ್ಲ ನೀರಾಗ ಹಾಕಿ ಸ್ವಚ್ಛಗೆ ತೊಳೆದಿಟ್ಕೊಂಡ್ರೆ ತೊಳೆದಿಟ್ಕೊಂಡು ಈಗ ಕಟ್ ಮಾಡೋಣ್ರಿ. ಈಗ ಬಟಾಟೆ ಚಿಪ್ಸ್ ಮಾಡ್ತಿರಲ್ಲ, ಅದಕ್ಕಿಂತ ಸ್ವಲ್ಪ ದಪ್ಪ ಬರ್ಬೇಕ್ರಿ ಇವ, ಅಷ್ಟು ನಾವು ಕಟ್ ಮಾಡ್ಕೊಂಡ್ರೆ ಅವನ್ನ. ಯಾಕಂದ್ರೆ ಪೂರ್ತಿ ತೆಳುವಾಗಿ ಮಾಡ್ಕೊಂಡೀವಿ ಅಂದ್ರೆ ನಾವು ಫ್ರೈ ಮಾಡೋ ಮುಂದೆ ಆಗಿಂದಾಗ ಹೊತ್ತಿ ಹೋಗ್ತಾವೆ. ಸ್ವಲ್ಪ ದಪ್ಪ ಇರ್ಬೇಕು ರೀ ಇದು. ದಪ್ಪ ದಪ್ಪಾಗಿನ ನಾವು ಕಟ್ ಮಾಡ್ಕೋಬೇಕಾಕತ್ರಿಂದ ಬಟಾಟಿನ ರೀ. ಈಗ ನೋಡಿರಿ ಅಷ್ಟು ದಪ್ಪ ಮಾಡತ್ತೀನಿ ರೀ. ಇಷ್ಟು ದಪ್ಪಾಗಿ ನೀವು ಕಟ್ ಮಾಡ್ಕೊಂಡ್ರೆ ಅಂದ್ರೆ ಕರೆಕ್ಟಾಗಿ ಬರ್ತಾವ್ರಿ ಅವು. ಈಗ ಎಲ್ಲ ಕಟ್ ಮಾಡ್ಕೊಳ್ಳೋದಾಗೈತೆ ನೋಡಿರಿ. ಈಗ ನೀರಾಗ ಹಾಕೊಂಡ್ರೆ ಅವನ್ನ ನೀರಾಗ ಹಾಕಿ ಮತ್ತೊಂದು ಸಲ ನೀರಾಗ ಸ್ವಚ್ಛಗೆ ತೊಳೀನ್ರಿ ಅವನ್ನ. ನೀರಾಗ ಸ್ವಚ್ಛಗೆ ತೊಳೆದಾದ್ಮೇಲೆ ಅವೆಲ್ಲ ನೀರೆಲ್ಲ ಬಸ್ಕೋಬೇಕಾಕತ್ರಿ. ಸ್ವಲ್ಪ ಮ್ಯಾಲಿಂದೆಲ್ಲ ಹಿಟ್ಟಿಟ್ಟಿರ್ತೈತಲ್ಲ, ಅದು ಹಿಟ್ಟಿಟ್ಟು ಹೋಗೋವರೆಗೂ ರೀ ಸ್ವಚ್ಛಗೆ ತೊಳೆದು ನೀರು ಬಸ್ಕೊಂಡು ಇಟ್ಕೊಂಡಾದ್ಮೇಲೆ ಸ್ವಲ್ಪ ಅರಿಶಿನ, ಖಾರದ ಪೌಡ್ರ ಖಾರದ ಪೌಡ್ರ್ ಹಾಕ್ತಾರೆ, ಖಾರದ ಪೌಡ್ರ್ ಹಾಕ್ರಿ, ಇಲ್ಲ ಮಸಾಲೆ ಖಾರ ಹಾಕ್ರಿ. ನಾನು ಮಸಾಲೆ ಖಾರನ ಹಾಕಾಕತ್ತೀನಿ ನೋಡಿರಿ. ನಿಮಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಖಾರ ಹಾಕ್ರಿ. ಖಾರ ಹಾಕಿದ್ಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ ರೀ ನಾನು. ಉಪ್ಪು ಹಾಕಿದಾದ್ಮೇಲೆ ಸ್ವಲ್ಪ ಲಿಂಬೆ ಹುಳಿ ಹಿಂಡಾಕತ್ತೀನಿ ನೋಡಿರಿ. ಲಿಂಬೆ ಹಣ್ಣು ಹಿಂಡಿದ್ರೆ ಸ್ವಲ್ಪ ಹುಳಿ ಹುಳಿ ಚಲೋ ಹತ್ತೈತೆ ಅಂಥೇಳಿ ಲಿಂಬೆ ಹಣ್ಣು ಹಿಂಡಾತೀನಿ. ನೀವು ಬೇಕಂದ್ರೆ ಹಿಂಡ್ಕೋಬೋದು ರೀ ಲಿಂಬೆ ಹಣ್ಣು, ಇಲ್ಲಾಂದ್ರೆ ಬಿಟ್ಟರು ನಡಿತೈತಿ. ಲಿಂಬೆ ಹಣ್ಣೇನು ಬೇಕಂತೇನಿಲ್ಲ ರೀ. ಅದೆಲ್ಲ ಈಗ ಹಾಕಿದಾದ್ಮೇಲೆ ಈ ಕೈಲೇ ರೀ ಸರಿಯಾಗಿ ಅವೆಲ್ಲ ಉಪ್ಪು ಖಾರ ಅದು ಲಿಂಬೆ ಹಣ್ಣಿನ ಹುಳಿ ಎಲ್ಲ ತವದಲ್ಲಿ ಕುಡ್ಕೊಳಂಗೆ ನಾವು ಕೈಲೇ ಸ್ವಲ್ಪ ಎಲ್ಲ ಕಲ್ಸೋಣ್ರಿ.
ಸ್ವಲ್ಪ ಒಂದು ಹತ್ತು ನಿಮಿಷ ನಾವು ಕಲಿಸಿ ಇಡಬೇಕಾಕತ್ರಿ. ಇಟ್ಟಿವಿ ಅಂದ್ರೆ ಫುಲ್ ಎಲ್ಲ ಉಪ್ಪನ್ಯಾಗ ಖಾರದಾಗ ನೆನಿತೈತೆ. ಈಗ ಆಗೈತೆ ನೋಡ್ರಿ. ಹಿಂಗೆ ನಾ ಏನು ಆಗ ಮಾಡಿ ಆಗ ಮಾಡಾಕತ್ತೇನ, ಏನು ನೆನೆ ಅಂತ ಏನಿಟ್ಟಿಲ್ಲ. ನಿಮಗೆ ಟೈಮ್ ಇತ್ತಂದ್ರೆ ಒಂದು ಹತ್ತು ನಿಮಿಷ ಮಾಡಿಟ್ರೆ ಅಗದಿ ರುಚಿಯಾಗಿ ಬರ್ತಾವ್ರಿ. ಈಗ ನೋಡ್ರಿ, ಸ ಚಿರೋಟಿ ರವೆ ತೊಗೊಂಡೇನಿ ರೀ ನಾನು. ಚಿರೋಟಿ ರವೆದೊಳಗೆ ಈಗ ಅವನ್ನ ಎರಡು ಸೈಡು ಅವನ್ನೆಲ್ಲ ರವೆ ಹಚ್ಚಾಕತ್ತೀನಿ ರೀ ನಾನು. ಈಗ ನಾವು ತವಿ ಕಾಸಾಕ ಇಟ್ಟಿದ್ದೆ ನಾನು. ತವಿ ಕಾಸಾಕ ಕಾದಾದ ಮೇಲೆ ಈಗ ಅದನ್ನೆಲ್ಲ ಬಟಾಟೆ ಹಾಕಾಕತ್ತೀನಿ ನೋಡ್ರಿ ನಾನು. ನಾ ಏನು ಉಪ್ಪು ಖಾರ ಎಲ್ಲ ಹಚ್ಚಿಟ್ಟಿದ್ದೆಲ್ಲ ಅದಕ್ಕೆಲ್ಲ ರವೆ ಹಚ್ಚಿಗೆ ಹೆಚ್ಚಿಗೆ ರವೆ ಹಚ್ಚಿ ತಿಮ್ಯಾಗ ಹಾಕಿ ಅದು ಕಾದ ತಕ್ಷಣ ರೀ ಈಗ ಎಣ್ಣೆನೂ ಹಾಕಾಕತ್ತೀನಿ ನೋಡು. ಎಣ್ಣೆ ಜಾಸ್ತಿ ಏನು ಹಾಕಕ್ಕೆ ಹೋಗ್ಬಿಟ್ರೆ ಸ್ವಲ್ಪ ಸ್ವಲ್ಪ ಮ್ಯಾಲೆ ಹಾಕಿ ಹಾಕಿ ಸ್ವಲ್ಪ ತಿರುಗ್ಕೊಂತ ಇರ್ಬೇಕು ರೀ ಅವನ್ನ. ಒಂದು ಹತ್ತು ನಿಮಿಷ ಬೇಕಾಕತ್ರಿ ಇದು ಎಲ್ಲ ನಮಗೆ ಮೆತ್ತಗಾಗಿ ಬರ್ಬೇಕಾದ್ರೆ. ಈಗ ತೆಳಗ ಮೇಲೆ ತೆಳಗ ಮೇಲೆ ನಾವು ಹೊಳ್ಳಿಸ್ಕೊಂತ ಹೊಳ್ಳಿಸ್ಕೊಂತನೇ ಇರ್ಬೇಕು ರೀ ಅವನ್ನ. ಅಂದ್ರೆ ಬಟಾಟೆ ಮೆತ್ತಗೆ ಆಗ್ಬೇಕು ಅದು. ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿರ್ತೇವಲ್ಲ ನಾವು, ಸ್ವಲ್ಪ ಮೆತ್ತಗೆ ಆಗೋವರೆಗೂ ರೀ ನಾವು ಎಲ್ಲ ಸೈಡು ತಿರುವಿ ಹಾಕ್ಕೊಂತನೇ ಇರ್ಬೇಕು ರೀ ಅವನ್ನ. ಮ್ಯಾಲೆ ಪ್ಲೇಟ್ ಒಂದು ಯಾವ್ದಾರ ಮುಚ್ಚಳ ಮುಚ್ಚಿದ್ರು ನಡಿತೈತೆ, ಆದ್ರೆ ಸ್ವಲ್ಪ ಆಗಿಂದ ಹೊತ್ತಿ ಬಿಡ್ತಾವೆ. ಹಿಂಗಾಗಿ ನಾನು ಯಾವುದು ಪ್ಲೇಟ್ ಏನು ಮುಚ್ಚಾಕತ್ತಿಲ್ಲ ರೀ. ಹಂಗೆ ಹಗಲೆಲ್ಲ ಹಗಲೆಲ್ಲ ನಾನು ತಿರುವಿ ಹಾಕ್ಕೊಂತನೇ ಅದೇನು ನೋಡ್ರಿ. ಈಗ ಹಗಲೆಲ್ಲ ತಿರುವಿ ಹಾಕ್ಕೊಂತಿದ್ದೀವಪ್ಪ ಅಂದ್ರೆ ಅಷ್ಟೊಂದು ಹೊತ್ತಂಗಿಲ್ಲ, ಕರಗಾಗಂಗಿಲ್ಲ, ಕರೆಕ್ಟಾಗಿ ಚಲೋ ತಂಗೆ ಬರ್ತಾವ್ರಿ ಇವ. ಹಿಂಗಾಗಿ ನಾನು ಹಗಲೆಲ್ಲ ತಿರುವಿ ಹಾಕಾಕತ್ತೀನಿ ನೋಡ್ರಿ. ಈಗ ಗ್ಯಾಸ್ ಮಾತ್ರ ಸಣ್ಣ ಇಡ್ಬೇಕು ರೀ. ಸಣ್ಣ ಇಟ್ಟು ಫ್ರೈ ಮಾಡ್ಕೋಬೇಕು. ಈಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ ನೋಡ್ರಿ ನಾನು. ಎಣ್ಣೆ ಹಾಕಿದಾದ್ಮೇಲೆ ಈಗ ಮತ್ತೆ ಹೊಳ್ಳಿ ಹಿಂಗೆ ಹೆಚ್ಚಿಗೆ ನೋಡಿದ್ರೆ ನಮ್ಗೆ ಗೊತ್ತಾಗ್ಬಿಡ್ತೈತ್ರವ ಫ್ರೈ ಆಗಿದಾವ ಇಲ್ಲ ಅಂಥೇಳಿ. ಮೆತ್ತಗೆ ಬಟಾಟೆ ಕುದ್ದಂಗೆ ಆಗಿಬಿಡ್ತೈತ್ರಿ ಅದು. ಇನ್ನೂ ಸ್ವಲ್ಪ ಕುದ್ದಂಗೆ ಆಗಿಲ್ಲ ರೀ ಅದು. ಹಿಂಗಾಗಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಹೊಳ್ಳಿ ಮತ್ತೆ ಹೊಳ್ಳಿ ಹೊಳಿಸಿ ಹಾಕಾಕತ್ತೀನಿ ನೋಡ್ರಿ ನಾನು. ನಾವು ಎಷ್ಟು ತೆಳಗ ಮೇಲೆ ತೆಳಗ ಮೇಲೆ ಹೊಳಿಸಿ ಹಾಕೊಂತಿರ್ತೇವಲ್ಲ ಅಷ್ಟು ಫ್ರೈ ಆಗ್ತಾವ್ರಿ ಇವ. ಈಗ ನೋಡ್ರಿ ಹಿಂಗೆ ತೆಳಗ ಮೇಲೆ ತೆಳಗ ಮೇಲೆ ಹಿಂಗೆ ಮಾಡಿದ್ವಪ್ಪ ಅಂದ್ರೆ ಒಂದು ಹತ್ತು ನಿಮಿಷ ಹಿಂಗೆ ಮಾಡಿ ಒಂದು ಹತ್ತು ನಿಮಿಷ ಹತ್ತಂಗಿಲ್ಲ ರೀ ಇದು. ನಾ ಅಂದಾಜು ಹತ್ತು ನಿಮಿಷ ಅಂತ ಹೇಳತ್ತನ, ಒಂದು ಐದು ನಿಮಿಷದ ಮೇಲೆ ಒಂದು ಎರಡು ನಿಮಿಷ ಆದ್ರೆ ಫ್ರೈ ಆಗಿಬಿಡ್ತಾವೆ. ಈಗೆಲ್ಲ ಫ್ರೈ ಆಗಿದಾವೆ ನೋಡ್ರಿ, ಎಲ್ಲ ತೆಗಿಯಾಕತ್ತೀನಿ ನಾನು. ಹಿಂಗೆ ತೆಗೆದಾದ್ಮೇಲೆ ಗೊತ್ತಾಗ್ಬಿಡ್ತೈತ್ರಿ ಅದು ಫ್ರೈ ಆಗಿದಾವ ಅಂಥೇಳಿ. ಈಗ ಒಂದು ತೋರಿಸ್ತೇನೆ ನೋಡ್ರಿ ನಾನು ಫ್ರೈ ಆಗೈತೆ ಇಲ್ಲ ಅಂಥೇಳಿ. ನೋಡ್ರಿ ಹಿಂಗೆ ಹಿಂಗೆ ಮಾಡಿದ್ವಿ ಅಂದ್ರೆ ಆಗಿಂದ ಬಟಾಟೆ ಕುದ್ದದ್ದು ಗೊತ್ತಾಗ್ಬಿಡ್ತೈತೆ ರೀ. ಈಗ ನಮಗೆ ಬಟಾಟೆ ಫ್ರೈ ಎಲ್ಲ ರೆಡಿ ಆಗಿದಾವೆ ನೋಡ್ರಿ. ಸೈಡ್ ಅನ್ನದ ಹಿಂಬಲ್ಲಿ, ರೊಟ್ಟಿ ಚಪಾತಿ ಹಿಂಬಲ್ಲಿ ಎಲ್ಲದ್ರ ಹಿಂಬಲ್ಲಿ ಭಾಳ ಚಲೋ ಇರ್ತೈತೆ ರೀ. ಒಮ್ಮೆ ನೀವು ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.